ಈ ಕುಕ್ಕರ್ಗೆ ನಾನಿಲ್ಲಿ ಒನ್ ಫೋರ್ತ್ ಕಪ್ ಆಗಷ್ಟೇ ಹೆಸರು ಬೇಳೆಯನ್ನು ಹಾಕ್ತಾ ಇದ್ದೀನಿ ರೀ. ನೋಡಿ, ನೀವು ಮೆಜರ್ಮೆಂಟಕ್ಕೆ ಒಂದೇ ಥರದ ಬಟ್ಲ ಏನಾದರೂ ತಗೋರಿ, ಅದರಲ್ಲೇ ಮೂರು ಕಪ್ಪಾಗಷ್ಟೇ ನೀರನ್ನು ಹಾಕ್ತಾ ಇದ್ದೀನಿ ರೀ. ನೋಡಿ, ಅಂದ್ರೆ ಒಂದು ಹೆಸರು ಬೇಳೆ ಇದ್ರೆ ಮೂರು ನೀರನ್ನು ಹಾಕ್ರಿ. ಅಂದ್ರೆ ಹೆಸರು ಬೇಳೆ ಕುದ್ದು ತುಂಬಾ ಸಾಫ್ಟ್ ಆಗ್ಬೇಕು ನೋಡ್ರಿ. ನೋಡಿ, ಈಗ ಮೂರು ನೀರನ್ನು ಹಾಕಿದ್ದೀನಿ. ಈಗ ಇದಕ್ಕೆ ಮುಚ್ಚಿ ನೋಡ್ರಿ, ಮುಚ್ಚಿ ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟೇನೆ. ನಾನು ಐದು ಸೀಟಿನ ತೊಗೋತೀನಿ ರೀ. ಸೀಟಿ ಬಂದು ಕುಕ್ಕರ್ ಬರಲಿ ರೀ, ನಾನು ನಿಮಗೆ ತೆಗೆದ್ಬಿಟ್ಟು ತೋರಿಸ್ತೀನಿ ನೋಡ್ರಿ. ಸೀಟಿ ಬಂದು ಕುಕ್ಕರ್ ಬಂದದ್ರಿ. ಈಗ ನೋಡಿ, ತುಂಬ ಸಾಫ್ಟಾಗಿ ಕುದಿಬೇಕ್ರಿ. ಈಗ ಮ್ಯಾಶರ್ ಇದ್ರೆ ನೀವು ಈ ರೀತಿ ಮ್ಯಾಶರ್ಲಿ ಮ್ಯಾಶ್ ಮಾಡ್ಕೊರಿ, ಇಲ್ಲಾಂದ್ರೆ ಬೀಟ್ರಲ್ಲಿ ಬೀಟ್ ಮಾಡ್ಕೊರಿ, ಅಥವಾ ಕಡ್ಗೋಲ್ದಿಂದ ಕಡ್ದ್ಬಿಟ್ಟಾದ್ರೂ ತೊಗೋರಿ. ಇಲ್ಲ ಯಾವ್ದು ನೋಡಿರಿ ಸ್ಮೂತ್ ಪೇಸ್ಟ್ ಆಗ್ಬೇಕು, ಆ ರೀತಿ ಮಾಡ್ಕೋಬೇಕು. ಇಲ್ಲ ಇದು ಯಾವುದೂ ಬೇಡ ಅಂದ್ರೆ ನೀವು ಇದನ್ನ ಏನು ಮಾಡ್ಬೋದು, ಮಿಕ್ಸಿಗೆ ಹಾಕಿಬಿಟ್ಟು ಗ್ರೈಂಡ್ ಮಾಡಿಬಿಟ್ಟು ತೊಗೋಬೋದು ನೋಡ್ರಿ. ಮಿಕ್ಸಿಗೆ ಹಾಕೊಂಬಂದ್ರು ಮತ್ತು ಎಕ್ಸ್ಟ್ರಾ ನೀರದು ಹಾಕೋಬಾರ್ದ್ರಿ, ಅದನ್ನೇ ಸಾಫ್ಟಾಗಿ ಕುದ್ದಿರ್ತದೆ. ನಾವು ನೀವು ಈ ರೀತಿ ಯಾವುದೂ ಬೇಡ ಅಂದ್ರೆ ಬೇಗನೆ ಆಗ್ತದೆ ಅಂದ್ರೆ ಮಿಕ್ಸಿಗೆ ಹಾಕೊಂಡು ತಗೋರಿ. ನೋಡಿ, ಈ ರೀತಿ ಫೈನ್ ಪೇಸ್ಟ್ ಆಗ್ಬೇಕು ನೋಡ್ರಿ. ಈಗ ಇದು ನನ್ನ ಕತಕ ಸೈಡಿಗೆ ಇಡ್ತೀನಿ ರೀ. ಈಗ ನಾನು ಇನ್ನೊಂದು ಪಾತ್ರೆಗೆ ನೋಡಿ, ಇದು ಅರ್ಧ ಕಪ್ ಆಗಷ್ಟು ಮೆಜರ್ಮೆಂಟ್ ಐತ್ರಿ. ಇದರಲ್ಲಿ ಎರಡನ್ನ ಹಿಟ್ಟು ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ನೀವು ಒಂದು ಕಪ್ಪದ ಮೆಜರ್ಮೆಂಟ್ ಇದ್ರೆ ಒಂದು ಕಪ್ ಆಗಷ್ಟು ಅಕ್ಕಿ ಹಿಟ್ಟನ್ನು ಹಾಕೋರಿ. ನೋಡಿ, ಇದು ಅರ್ಧ ಅರ್ಧ ಕಪ್ ಆದರೆ ನಾನು ಎರಡು ಬಾರಿ ಹಾಕೊಂಡಿದ್ದೀನಿ. ನೋಡಿ, ಒಂದು ಕಪ್ ಆಗಷ್ಟೇ ಅಕ್ಕಿ ಹಿಟ್ಟು ಹಾಕೊಂಡಿದ್ದೀನಿ. ಒಂದು ಸ್ಪೂನ್ ಆಗಷ್ಟೇ ಜೀರಿಗೆ ಅಂತ ತಗೊಂಡಿನಿ ರೀ. ನಾನಿವತ್ತು ಹೆಸರುಬೇಳೆ ಚಕ್ಲಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ ನಿಮಗೆ. ನೋಡಿ, ಸ್ವಲ್ಪ ಇಂಗನ್ನು ಹಾಕೊಂಡ್ರಿ, ಹಿಂಗೆ ಹಾಕ್ರಿ, ಫ್ಲೇವರ್ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ, ಸ್ಕಿಪ್ ಮಾಡಬೇಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡ್ರಿ, ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡೇನಿ ರೀ. ನೋಡಿ, ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಎರಡು ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಕಾಯಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ಎಣ್ಣೆ ಎಷ್ಟು ಕಾಯ್ದಿರ್ಬೇಕಂದ್ರೆ ಹಿಟ್ಟಿನಲ್ಲಿ ಹಾಕಿದ್ಮೇಲೆ ಈ ರೀತಿ ಬಬಲ್ಸ್ ಬರ್ಬೇಕು ನೋಡ್ರಿ. ನೋಡಿ, ಎರಡು ಸ್ಪೂನ್ ಆಗಷ್ಟೇ ಎಣ್ಣೆನ ಹಾಕಿದ್ದೀನಿ. ಇಲ್ಲ ನೀವು ಬೆಣ್ಣೆಯನ್ನಾದರೂ ಹಾಕ್ಬೋದು, ಒಂದು ಸಣ್ಣ ನಿಂಬೆ ಗಾತ್ರದಷ್ಟು ಬೆಣ್ಣೆನ ಹಾಕ್ರಿ, ತುಂಬ ಬಿಸಿ ಇರ್ತದೆ. ಫಸ್ಟ್ ಸ್ಪೂನಿಂದ ಮಿಕ್ಸ್ ಮಾಡಿಕೊಂಡು ನೋಡ್ರಿ, ಆಮೇಲೆ ಕೈಯಿಂದ ನೀಟಾಗಿ ಮಿಕ್ಸ್ ನೋಡ್ರಿ. ಅದು ಎಣ್ಣೆ ಎಲ್ಲ ಹಿಟ್ಟಿಗೆ ಚೆನ್ನಾಗಿ ಹತ್ತಬೇಕು ನೋಡ್ರಿ ಆ ರೀತಿ. ಆಮೇಲೆ ಏನಾಗಬೇಕು, ಹಿಟ್ಟನ್ನು ಬೈಂಡ್ ಆಗ್ಬೇಕು ರೀ. ಅಂದ್ರೆ ನಾವು ಹಾಕಿರುವ ಎಣ್ಣೆ ಕರೆಕ್ಟ್ ಅದಂದಂಗೆ ರೀ. ನಿಮ್ಮ ದೊಡ್ಡ ಸ್ಪೂನ್ ಇತ್ತಂದ್ರೆ ಒಂದು ಸ್ಪೂನ್ ಹಾಕ್ರಿ, ನನ್ನ ಸಣ್ಣ ಸ್ಪೂನ್ ಇತ್ತಂದ್ರೆ ಎರಡು ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಕಾಯಿಸ್ಬಿಟ್ಟು ಹಾಕಿನಿ. ಈಗ ಹಾಕಿರುವ ಎಣ್ಣೆ ಕರೆಕ್ಟ್ ಆದ್ರಿ. ಈಗ ಆ ಹೆಸರು ಬೇಳೆಯನ್ನು ಏನು ಮ್ಯಾಶ್ ಹಿಟ್ಟು ಮಾಡಿಟ್ಕೊಂಡಿದ್ದಲ್ರಿ, ಅದನ್ನು ಹಾಕ್ತಾಯಿದ್ದೀನಿ ನೋಡಿ. ಬೇರೆ ಬೇರೆ ರೀತಿಯಲ್ಲಿ ಚಕ್ಲಿಗಳನ್ನ ಮಾಡ್ತಿರ್ತಾರೆ, ಅಥವಾ ನೀವು ಯಾವ ರೀತಿ Chakli ಮಾಡ್ತೀರ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿ, ಈಗ ಆ ಹಿಟ್ಟಿಗೆ ಏನು ಮಾಡೋಣ್ರಿ, ಆ ಹೆಸರುಬೇಳೆ ಪೇಸ್ಟನ್ನೆಲ್ಲ ಕಲಸ್ಬಿಟ್ಟು ಮಿಕ್ಸ್ ಮಾಡಿ ತೊಗೊಳ್ಳೋಣ್ರಿ. ನೋಡಿ, ಜಾಸ್ತಿ ಏನು ನೀರು ಹತ್ತೋದಿಲ್ಲ ರೀ. ಫಸ್ಟನೇ ನೀಟಾಗಿ ಅದನ್ನೇ ನೋಡಿ, ಅಲ್ಲೇ ನಾವು ಒಂದು ಹೆಸರು ಬೇಳೆಗೆ ಮೂರು ನೀರನ್ನು ಹಾಕ್ಕೊಂಡಿದ್ದೀವಿ ನೋಡಿ. ಅಂದ್ರೆ ಒಂದು ಕಪ್ ಅಕ್ಕಿ ಹಿಟ್ಟಿಗೆ ಒನ್ ಫೋರ್ತ್ ಕಪ್ಪಾಗಷ್ಟೇ ಹೆಸರುಬೇಳೆ ತೊಗೊಂಡಿದ್ದೀನಿ, ಮೂರು ಪಟ್ಟಾಗಷ್ಟು ನೀರನ್ನು ನೋಡಿ. ಸ್ವಲ್ಪನೇ ಒಂದು ಮೂರು ಸ್ಪೂನು ಅಥವಾ ನಾಲ್ಕು ಸ್ಪೂನ್ ಆಗಷ್ಟು ಇಷ್ಟೇ ನೀರು ಹಿಡಿಸ್ತದ್ರಿ. ಅಷ್ಟೇ ನೀರನ್ನು ಹಾಕಿಬಿಟ್ಟು ಇದನ್ನು ಗಟ್ಟಿ ಚೆನ್ನಾಗಿ ಕಲಸ್ಬಿಟ್ಟು ತೊಗೋಬೇಕು ನೋಡ್ರಿ. ನೋಡಿ, ನಾನು ನಿಮಗೆ ತೋರಿಸ್ತೀನಿ. ಆದಷ್ಟು ಚೆಂದಾಗಿ ಭಾರ ಹಾಕಿನಾದ್ರಿ ಹಿಟ್ಟಿನೂ ಏನಾಗ್ತದೆ, ಅವಾಗ ಚೆನ್ನಾಗಿ ಜಿಗಿನೂ ಬರ್ತದೆ ರೀ ಅದಕ್ಕೆ.
ನೋಡಿ ಚಂದಂಗಿ ನಾದ್ರಿ ಈ ರೀತಿ. ನೋಡಿ ಭಾರ ಹಾಕಿಬಿಟ್ಟು ನಾದ್ರಿ. ನೋಡಿ ಒಮ್ಮೆಲೆ ನೀರನ್ನು ಹಾಕೋಬೇಡ್ರಿ, ಒಂದೊಂದು ಸ್ಪೂನ್ ಆಗಷ್ಟೇ ನೀರನ್ನು ಹಾಕೋರಿ. ಯಾವಾಗಲೂ Chakli ಹಿಟ್ಟಿಗೆ ಹಿಟ್ಟು ತುಂಬಾ ಏನಾಗಬಾರ್ದು ರೀ, ಮೆತ್ತಗಿರಬಾರ್ದು. ಮತ್ತು ಏನಾಗ್ತದೆ ಅವಾಗ Chakli ಎಣ್ಣೆನೂ ಹಿಡಿತದೆ. ನೋಡಿ ನಾನು ಮೂರು ಸ್ಪೂನ್ ಆಗಷ್ಟೇ ನೀರನ್ನು ಹಾಕೊಂಡಿದ್ದೀನಿ, ಹಿಟ್ಟು ಅಷ್ಟೇ. ನೋಡಿರಿ ನೀವು ಇದೇ ರೀತಿ ಮೆಜರ್ಮೆಂಟ್ ಹಾಕ್ರಿ, ಪರ್ಫೆಕ್ಟಾಗಿಯೇ Chakli ಮಾಡ್ಕೋಬೋದು ರೀ. ನೋಡಿ ಹಿಟ್ಟು ರೆಡಿ ಅದ. ಈಗ Chakli ಮಣಿ ಅಂತ ತಗೋತೀನಿ, ಅದಕ್ಕೆ ಒಳಗಡೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡಿದ್ದೀನಿ. ನೋಡಿ ನಾವು ಇನ್ನೂವರೆಗೂ Chakli ಮಾಡಿಲ್ಲ ಅಂದ್ರೆ ನೀವು ಮೆಜರ್ಮೆಂಟ್ ಇದೇ ರೀತಿ ಕರೆಕ್ಟಾಗಿಯೇ ಮಾಡಿರಿ, ಪರ್ಫೆಕ್ಟಾಗಿಯೇ ಚಕ್ಲಿಯನ್ನು ಮಾಡ್ಕೋಬೋದು. ಯಾವುದೇ ರೀತಿಯೂ Chakli ಫೇಲ್ ಆಗಲ್ಲ ರೀ. ನೀವು ಒಬ್ಬೊಬ್ರು ಏನು ಹೇಳ್ತಾರೆ, Chakli ನಮಗೆ ಎಣ್ಣೆ ಹಿಡಿತಾವ್ರಿ ಅಥವಾ ಬೇ ಕಟ್ ಆಗ್ತಿರ್ತದೆ Chakli ಅಂತ ಹೇಳ್ತೀವಿ. ಇಲ್ಲ, ಈ ರೀತಿ ಮಾಡಿರಿ ಪರ್ಫೆಕ್ಟಾಗಿಯೇ Chakli ಬರ್ತಾವೆ. ನೋಡಿ ಈಗ Chakli ಮಣಿಗೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಈಗ ಆಲ್ರೆಡಿ ಎಣ್ಣೆನೂ ಕಾಯ್ಲಿಕ್ಕೆ ಇಟ್ಟೀನಿ. ನೀವು ನೋಡಿ ಪೇ ಸಣ್ಣ ಸಣ್ಣ ಪ್ಲೇಟ್ನಲ್ಲಿ Chakli ಹಾಕೋಬೋದು, ಒಂದು ದೊಡ್ಡ ತಾಟ್ನಲ್ಲಿ, ಬಟರ್ ಪೇಪರ್ನಲ್ಲಿ ಯಾವ ರೀತಿಯೂ ಹಾಕೋಬೋದು. ನಾನು ಇಲ್ಲಿ ಒಂದು ಪ್ಲಾಸ್ಟಿಕ್ ಶೀಟ್ ಇತ್ತು ಅದ್ರ ಮೇಲೇ ಹಾಕಿಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿರಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ Chakli, ಎಲ್ಲೂ ಕಟ್ಟಾಗತ್ತಿಲ್ಲ ಏನಿಲ್ಲ. ನೋಡಿರಿ ಎಷ್ಟು ಪರ್ಫೆಕ್ಟಾಗಿ Chakli ಬಂದಾವ ನೋಡಿರಿ. ಇಲ್ಲ ನೀವು Murukku ಅಂದ್ರೆ ನೀವು ಡೈರೆಕ್ಟಾಗಿ ಎಣ್ಣೆಯಲ್ಲೇ ಏನು ಮಾಡ್ಬೋದು, ಇದನ್ನು ಬಿಡ್ಬೋದು ರೀ. ನೋಡಿ ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ. ಇನ್ನೊಂದು ಸ್ವಲ್ಪ ಹೊತ್ತು ಇನ್ನೊಂದು ಸ್ವಲ್ಪನ ರೆಡಿ ಮಾಡ್ಕೋತೀನಿ ನಾನೀಗ, ಆಮೇಲೆ ಕರೆದ್ಬಿಟ್ಟು ತೊಗೊಳೋದನ್ ರೀ ಇದಕ್ಕೆ. ನೋಡಿ ನೋಡಿರಿ ಆದಷ್ಟು Chakli ಕರಿ ಮುಂದೆ ಗ್ಯಾಸನ್ನು ಲೋ ಫ್ಲೇಮ್ನಲ್ಲಿನೇ ಇಡ್ರಿ ಅಥವಾ ಸ್ವಲ್ಪ ಮೀಡಿಯಮ್ ಫ್ಲೇಮ್ಗಿಂತ ಕಡಿಮೆನೇ ಇಡ್ರಿ. ಇಲ್ಲಾಂದ್ರೆ Chakli ಹೊರಗಡೆಯಿಂದ ಅಷ್ಟೇ ಫ್ರೈ ಆಗಿ ಒಳಗಡೆ ಹಸಿ ಉಳಿದು ಬಿಡ್ತದೆ, ಆಮೇಲೆ ಮೆತ್ತಗಾಗಿಬಿಡ್ತಾವೆ ರೀ Chakli. ನೋಡಿ ನಾನು ಜಾಸ್ತಿನೇ Chakli ಹಾಕ್ತೀನೋ ಕಾಣ್ತದೆ, ಒಂದು ಸ್ವಲ್ಪ ಅಂಟ್ಕೊಂಡು ಆದರೂ ಆಮೇಲೆ ಎಣ್ಣೆಯಲ್ಲಿ ಏನೇನ್ರಿ ಚೆನ್ನಾಗಿ ಕರೆದ್ಬಿಟ್ಮೇಲೆ ತಾನೇ ಬಿಡ್ತಾವ್ರಿ ಅವು Chakli. ನೋಡಿರಿ ತುಂಬ Chakli ಮಾಡೋದು ಸಿಂಪಲ್ ಅದ, ಆದ್ರೆ ತುಂಬ ಈ ಹೆಸರುಬೇಳೆ chakli ತುಂಬ ಟೇಸ್ಟಿಯಾಗಿರ್ತಾವ್ರಿ. ನೋಡಿ ಎಷ್ಟು ಚೆನ್ನಾಗಿ ಬಂದಾವ. ಈ ರೀತಿ ಲೈಟ್ ಕಲರ್ ಆಗೋರ್ಗು ಕರೆದ್ಬಿಟ್ಟು ತಗೋರಿ. ತುಂಬ ಪರ್ಫೆಕ್ಟಾಗಿ Chakli ಬಂದಾವ ನೋಡ್ರಿ. ನೋಡಿರಿ ಒಂಚೂರು ಎಣ್ಣೆ ಹಿಡಿಯಲ್ರಿ ಇವು Chakli. ನೋಡಿರಿ ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ ಇದನ್ನು ಬಿಳಿ Chakli ಅಂತಲೂ ನೀವು ಕರಿಬೋದು. ನೋಡಿ ತುಂಬ ಸಿಂಪಲ್ ಅದ. ನಾವು ಉಳಿದಿರುವ ಚಕ್ಲಿಯನ್ನು ನೋಡಿರಿ ಒಂದು ಕಪ್ ಅಕ್ಕಿ ಹಿಟ್ಟು ಒನ್ ಫೋರ್ತ್ ಬ ಕಪ್ಪಾಗಷ್ಟೇ ಹೆಸರು ಬೇಳೆಗೆ ಇಷ್ಟು Chakli ರೆಡಿ ಆಗ್ಯಾವ ನೋಡಿರಿ. ನೋಡಿರಿ Chakli ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟ್, ನಿಮಗೆ ನೋಡ್ರೂ ಗೊತ್ತಾ ಒಂಚೂರು ಎಣ್ಣೆ ಹಿಡ್ದಿಲ್ಲ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಾವ ನೋಡಿರಿ. ನೋಡಿರಿ ಎಣ್ಣೆ ಹಿಡ್ದಿಲ್ಲ. ನಾನು ನಿಮಗೆ ಮುರಿದು ಬಿಟ್ಟು ತೋರಿಸ್ತೀನಿ ನೋಡಿರಿ ಇದ್ರ ಕ್ರಿಸ್ಪಿನೆಸ್. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದಾವ ನೋಡ್ರಿ Chakli. ನೋಡ್ರಿ ಕೈಗಿನ ನೋಡ್ರಿ ಮುರಿದು ಬಿಟ್ಟನ್ನು ತೋರಿಸಿದೀನಿ, ಒಂಚೂರೂ ಎಣ್ಣೆ ಹಿಡ್ದಿಲ್ಲ.
ಈಗಂತೂ ಶ್ರಾವಣ ಸ್ಟಾ ಬರ್ತದ್ರಿ. ಶ್ರಾವಣ ಬಂದಂಗನೇ ಹಬ್ಬಗಳಂತೂ ಸ್ಟಾರ್ಟ್ ಆಗೇ ಬರ್ತಾವೆ. ವರಮಹಾಲಕ್ಷ್ಮಿ, ಗಣೇಶ ಚತುರ್ಥಿ, ಪಂಚಮಿ ಎಲ್ಲ ಬರ್ತಾವ. ಈ ರೀತಿ ಬರೋ ಹಬ್ಬಕ್ಕಾದ್ರೂ ನೀವು ಈ ಚಕ್ಲಿಯನ್ನು ಖಂಡಿತನೂ ಟ್ರೈ ಮಾಡಿರಿ. ಅಥವಾ ಬೇಡ, ಮಕ್ಳಿಗೆ ಏನಾದರೂ ಶಾರ್ಟ್ ಬ್ರೇಕಿಗೆ, ಮಕ್ಳಿಗೆ ಸಾಯಂಕಾಲ ಸ್ಕೂಲ್ದಿಂದ ಬಂದಮೇಲೆ ಸ್ನ್ಯಾಕ್ಸಿಗೆ ಏನಾದರೂ ತಿನ್ನಕ್ಕೆ ಬೇಕಾಗಿರ್ತಲ್ಲ, ಈ ರೀತಿ ಮನೆಯಲ್ಲಿನೇ ಚೆನ್ನಾಗಿರೋ ಚಕ್ ಚಿಪ್ಸೋದು ಕೊಡೋದಕ್ಕಿಂತ ಚಕ್ಲಿಯನ್ನು ಮಾಡಿಬಿಟ್ಕೊಡ್ರಿ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಈ Chakli recipe ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ನಿಮ್ಮ ಜೊತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.